ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಚನ್ನೈ ನಲ್ಲಿ ಕೊಹ್ಲಿ ದೊಡ್ಡ ಅವಾಂತರ. ನಮ್ಮ ಟೀಮ್ ಇಂಡಿಯಾ ಮೊದಲ ಟೆಸ್ಟ್ ಪಂದ್ಯ ಬಾಂಗ್ಲಾ ವಿರುದ್ಧ ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕು ಆಡ್ತದೆ. ಈಗಾಗಲೇ ಎಲ್ಲ ತಂಡದ ಆಟಗಾರರು ಕೂಡ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಅಂದರೆ ಚೆನ್ನೈನಲ್ಲಿ ಬಂದು ಇಳಿದು ಈ ಒಂದು ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿದ್ದಾರೆ. ಬಟ್ ಅದೇ ಥರ ನಮ್ಮ ಕಿಂಗ್ ಕೊಹ್ಲಿ ಕೂಡ ಪ್ರಾಕ್ಟೀಸನ್ನು ಮಾಡ್ತಾಯಿದ್ರು. ಮಾಡ್ತಿರ್ಬೇಕಾದ್ರೆ ಒಂದು ದೊಡ್ಡ ಅವಾಂತರ ಕೂಡ ಇಲ್ಲಿ ನಡೆದೋಗಿದೆ. ಏನಾಯಿತು ಅವಾಂತರ, ಕೊಹ್ಲಿ ಮಾಡಿದ ಅವಾಂತರ ಏನಂತ ಪ್ರತಿಯೊಂದು ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೇನು ಕಿಂಗ್ ವಿರಾಟ್ ಕೊಹ್ಲಿ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. After long time king Kohli ಮತ್ತೆ ಈಗ ಟೆಸ್ಟ್ ಪಂದ್ಯ ಆಡ್ತಾ ಇದ್ದಾರೆ. ಅದು ಬಾಂಗ್ಲಾ ವಿರುದ್ಧ ಮೊದಲ ಟೆಸ್ಟ್ ಪಂದ್ಯ ಅಂತಲೇ ಹೇಳ್ಬೋದು. ಈಗಾಗಲೇ ಕಿಂಗ್ ವಿರಾಟ್ ಕೊಹ್ಲಿ ಭರ್ಜರಿ ಪ್ರಾಕ್ಟೀಸ್ ಕೂಡ ಮಾಡ್ತಾಯಿದ್ರು. ಇನ್ನು ಪ್ರಾಕ್ಟೀಸ್ ಮಾಡ್ತಾ ಇರಬೇಕಾದ್ರೆ ಒಂದು ಅವಾಂತರ ಕೂಡ ಇಲ್ಲಿ ನಡೆದೋಗಿದೆ. ಏನಂತ ಕೇಳಿದ್ರೆ ನೋಡ್ಬೋದು. ಇನ್ನು ಕೊಹ್ಲಿ ಅಬ್ಬರಕ್ಕೆ ಇಲ್ಲಿ ಚೆನ್ನೈನಲ್ಲಿರುವ ವಾಲ್ ಕೂಡ ಈಗ ಬ್ರೋಕ್ ಆಗಿದೆ. ಇನ್ನು ಯಾವ ಥರ ಬ್ರೋಕ್ ಆಗಿದೆ ಅಂತ ನೀವು ನೋಡ್ಬೋದು. ಅಂದರೆ ವಾಲ್ ಗೋಡೆ ಮುರಿದು ಹೋಗಿದೆ ಅಂತಲೇ ಹೇಳ್ಬೋದು. ಆ ಥರ ಒಂದು ಶಾಟ್ ಇದೀಗ ಕಿಂಗ್ ಹೊಡೆದ್ರು. ಬಟ್ ಸಿಕ್ಸ್ ಮೇಲೆ ಸಿಕ್ಸ್ಗಳ ಸುರಿಮಳೆಗೈದು ವಿರಾಟ್ ಕೂಡ ಆರ್ಭಟವನ್ನು ಪ್ರಾಕ್ಟೀಸ್ನಲ್ಲಿ ಆನಂದಿಸ್ತದೆ. ಇದು ಏನಪ್ಪ ಅಂದರೆ ಸದ್ಯಕ್ಕೆ ಬರ್ತಿರುವಂಥ ಅಪ್ಡೇಟ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.